ಇಲ್ಲಿ ಬಟನ್ಸ್ ಇದೆಯಲ್ಲ, ಇದು ನೋಡ್, ಕರೆಕ್ಟಾಗಿ ಕುತ್ಕೊಳ್ರಿ ನೀವು.
ಹ್ಞೂ ಅದೇ.
ಸ್ಟ್ರೈಟಾಗಿ ಹ್ಯಾಂಡಲ್ ಇಟ್ಕೊಂಡು ಕುತ್ಕೊಳ್ರಿ. ಇವಾಗ ಫುಲ್ ತುಳಿರಿ ಡ್ಯಾಡ್, ಫುಲ್ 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 full. ಮೆತ್ತಿಗೆ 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 ಮೆತ್ತಿಗೆ.
ಹ್ಞೂ ಹಾಂ, ಅಯ್ಯೋ ಅಯ್ಯೋ ಅಯ್ಯೋ.
ಸ್ವಲ್ಪ ಹಿಂಗಂದ್ರೂ ತಿರುಗಿಬಿಡುತ್ತೆ. ಓಕೆ ಡಾರ್ಲಿಂಗ್ಸ್, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಹೈವೇಗೆ ಬಂದ್ವಿ. ಈಗ ನಮ್ಮ ತಂದೆ ಆಡಿ ಓಡಿಸೋ ಟೈಮ್. Let's do this. ಗಾಡಿಯಲ್ಲಿ ಇಳಿಯೋದು ಹತ್ತದೆ ಅವರು ಭಾರಿ ಹಿಂಸೆ.
ಸೀಟ್ ಮುಂದಕ್ಕೆ ತಗೋಬೋದಲ್ಲ?
ಏನು?
ಸೀಟ್ ಮುಂದಕ್ಕೆ.
ಎಲೆಕ್ಟ್ರಾನಿಕ್ ಅಲ್ಲಿ ಸೈಡಲ್ಲಿ ಇದೆ ನೋಡ್ರಿ, ಸೈಡಲ್ಲಿ ಬಟನ್ಸ್ ಇದೆ.
ಹ್ಞೂ ಇವ.
ಒಂದು ನಿಮಿಷ ಇರ್ರಿ, ನಾನು ಆ ಕಡೆ ಬರ್ತೀನಿ. ಇಲ್ಲಿ ಬಟನ್ಸ್ ಇದೆಯಲ್ಲ, ಇದು
ಹ್ಞೂ ಓ, ಸುಮ್ಮನೆ ಹಿಂಗಂದ್ರೆ.
ಅಪ್ಪು ಡೌನು,
ಹಾಂ ಹಾಂ. ಓ, ಆ ಥರ ಎಲ್ಲ ಬರುತ್ತೆ.
ಇದು ಮುಂದೆ ಹೋಗ್ಬೇಕಾ?
ಸರಿ, ಮುಂದಕ್ಕೆ ಹೋಗ್ಬೇಕೀಗ. ಹ್ಞೂ
ನೋಡ್, ಕರೆಕ್ಟಾಗಿ ಕುತ್ಕೊಳ್ರಿ ನೀವು.
ಅದೇ.
ಸ್ಟ್ರೈಟಾಗಿ ಹ್ಯಾಂಡಲ್ ಇಟ್ಕೊಂಡು ಕುತ್ಕೊಳ್ರಿ.
ಹ್ಞೂ ಸಾಕು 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 ಸಾಕು.
ಹಾಂ, ಇನ್ನೂ ಮುಂದೆ ಹೋಗ್ಬೇಕಾ? ಸಾಕಾ? ಕರೆಕ್ಟ್ ಇದೆಯಾ? ಇದು
ಹಾಂ, ಇದು ಸಾಕು.
ಇದೆಲ್ಲ ಕರೆಕ್ಟ್ ಇದೆಯಾ?
ಹ್ಞೂ ಹ್ಞೂ.
ಅಷ್ಟೇ.
ಮತ್ತೆ ಸ್ಟಾರ್ಟ್ ಮಾಡಿ ಸುಮ್ಮನೆ ಆಕ್ಸಿಲೇಟರ್ ಕೊಟ್ಟರೆ ಈಗ ಹೋಗುತ್ತಾ?
ಸೌಂಡು ಬ್ಲೋರ್ದು.
ಏನು ಮಾಡಿ ಬ್ರೇಕ್ ಮೇಲೆ ಕಾಲು ತುಳಿಬೇಕು ಫಸ್ಟು.
ಬ್ರೇಕ್ ಮೇಲೆ ಕಾಲು ತೊಳಿರಿ. ಹಾಂ, ಲೆಫ್ಟ್ ಲೆಗ್ಗು ಏನು ಯೂಸ್ ಇಲ್ಲ ಇದರಲ್ಲಿ.
ಏನಿಲ್ಲ, ಹಾಂ, ಸುಮ್ಮನೆ.
ಅಲ್ಲಿ ಮೇಲೆ ಪೆಡಲ್ ಥರ ಕೊಟ್ಟವನಲ್ಲ, ಅದ್ರ ಮೇಲೆ ಇಟ್ಕೋಬೇಕು ಅಷ್ಟೇ.
ಹ್ಞೂ ಹ್ಞೂ. ಅದು ಅಲ್ಲಿ ಇಟ್ಕೊಳ್ಳೋದು ಅಷ್ಟೇ. ಹಾಂ.
ಓನ್ಲಿ ರೈಟ್ ಲೆಗ್ ಮಾತ್ರ ಯೂಸು.
ಹ್ಞೂ, ಅದೇ ಎರಡು.
ಬ್ರೇಕ್ ಮೇಲೆ ಕಾಲು ಇಟ್ಕೊಳ್ರಿ, ಇವಾಗ ಹೇಳ್ತೀನಿ.
ಹ್ಞೂ, ಬ್ರೇಕ್ ಮೇಲೆ ಕಾಲು. ಓ, ಇದು ಆಫ್ ಆಗೈತಿ.
ಗಾಡಿ ಇವಾಗ ಆಫ್ ಆಗೈತೆ.
ಹಾಂ,
ಸ್ಟಾರ್ಟ್ ಬಟನ್ ಅಂತ್ರಿ ಇವಾಗ.
ಬ್ರೇಕ್ ಮೇಲೆ ಕಾಲು ಇಟ್ಕೊಂಡೆ ಒತ್ತಬೇಕಾ?
ಹಾಂ, ಒತ್ತಿಡ್ಕೊ. ಹಾಂ ಹಾಂ ಹಾಂ, ಈಗ ಆನ್ ಆಯಿತು.
ಸ್ಟಾರ್ಟ್ ಆಯಿತು. ಹ್ಞೂ
ಈಗ ಗಾಡಿ ನ್ಯೂಟ್ರಲಲ್ಲಿದೆ ನೋಡ್ರಿ, ಇಲ್ಲಿದೆ ಎನ್ನು ಲೈಟ್ ಆಗಿದೆಯಲ್ಲ, ಇದು ಗೇರ್ ಸೆಲೆಕ್ಟ್ರು.
ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ, ಫಸ್ಟ್ ಟೈಮ್ ನಾವು ಹಾಕ್ಬೇಕು
ಇದನ್ನ ಈ ಬಟನ್ ಒತ್ತಿಡ್ಬಿಟ್ಟು ಹಿಂಗೆ ಅನ್ಬೇಕು.
ಫಸ್ಟ್ ಗೇರಾ?
ಅಲ್ಲ ಅಲ್ಲ, ಅದು ಗೇರ್ ಏನಿಲ್ಲ, ಅದು ಅದೇ ಹಾಕೊಳ್ಳುತ್ತೆ ಫಸ್ಟ್ ಗೇರು.
ಸುಮ್ಮನೆ ಅದೇ ಫಸ್ಟ್ ನಾವು ಸುಮ್ಮನೆ ಹಿಂಗೆ ಅನ್ಬೇಕೀಗ.
ಫಸ್ಟ್ ಗೇರ್ಗೆ ಬೀಳೋದದು.
ಬಟನ್ ಒತ್ತಿ ಹಿಂಗೆ ಅಷ್ಟೇ, ಕ್ಲೋಸು.
ಹಾಂ, ಅಷ್ಟೇ. ಬಿಟ್ಬಿಡ್ರಿ ಅದನ್ನ, ಬಿಟ್ಬಿಡ್ರಿ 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 ಅಷ್ಟೇ.
ಹಾಂ.
ಅದು ಇದು ಹ್ಯಾಂಡ್ ಬ್ರೇಕಲ್ಲಿ ಇದೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಇದು ಹ್ಯಾಂಡ್ ಬ್ರೇಕು, ಇದನ್ನ ಕೆಳಗೆ ಬಟನ್ ಒತ್ತಿರಿ.
ಹ್ಞೂ ಹ್ಞೂ
ಹಾಂ, ಈಗ ಹ್ಯಾಂಡ್ ಬ್ರೇಕ್ ರಿಲೀಸ್ ಆಯಿತು. ನಿಮ್ಮ ಬ್ರೇಕಿಗೆ ಹಿಂಗೆ ಪುಷ್ ಸಿಕ್ತಾ?
ಹ್ಞೂ. ಹಾಂ, ಸ್ವಲ್ಪ ಅಂದಂಗೆ ಅಂತು. ಹ್ಞೂ.
ಹಾಂ, ಈಗ ನೀವು ಬ್ರೇಕ್ ಬಿಡ್ತಾ ಇದ್ದಂಗೆ ಹೋಗ್ತಾ ಇರುತ್ತೆ ಗಾಡಿ ಅಷ್ಟೇ. ಜಸ್ಟ್ ಬ್ರೇಕ್ ಬಿಡ್ಬೇಕಷ್ಟೇ ನೀವು.
ಹಾಂ, ಹಂಗೆ. ಹಾಂ, ಬ್ರೇಕ್ ಬಿಟ್ಟರೆ ಸಾಕು, ಹೋಗುತ್ತದು.
ಹಾಂ, ಹೋಗ್ತಾ ಇರುತ್ತೆ. ಹಾಂ, ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಕ್ಸಿಲೇಟರ್ ಕೊಡ್ಕೊಬೇಕು ಅಷ್ಟೇ, ಇನ್ನೇನಿಲ್ಲ.
ಹ್ಞೂ, ಹಾಗೆ ಆ ಥರ.
Simple, very very simple. ಒಂದಷ್ಟು ದೂರ ಹ್ಯಾಂಗ್ ಸಿಕ್ಕೋವರೆಗೂ ಆರಾಮಾಗಿ ಸ್ಟೇರಿಂಗು ಅದೆಲ್ಲ ಹೆಂಗೆ ಫೀಲ್ ಆಗ್ತಾಯಿದೆ ಕಾರ್ನ ಅರ್ಥ ಮಾಡ್ಕೊಳ್ರಿ.
ಹ್ಞೂ ಹ್ಞೂ.
ಯಾಕಂದ್ರೆ ನೀವೇನು ಕಾರ್ಗೇನು ಹೊಸಬ್ರೇನಲ್ಲ, ಜಸ್ಟ್ ಗೇರ್ ಇಲ್ಲ ಇದರಲ್ಲಿ ಅಷ್ಟೇ.
ಅದೇ, ಅದಕ್ಕೆ ಸ್ವಲ್ಪ. ಹಾಂ ಹಾಂ, ಗೊತ್ತಾಗ್ತತಿ, ಗೇರ್ ಇಲ್ಲ ಅಷ್ಟೇ.
ಹಾಂ,
ಸಡನ್ ಡ್ರಿಂಗ್.
ನಾನು ತುಳಿಬೇಕು ಅಂತ ಹೇಳ್ತೀನಿ, ಅವಾಗ ತುಳಿರಿ.
ಹಾಂ,
ಅಲ್ಲಿ ತನಕ ಸ್ವಲ್ಪ ಕಾರ್ನ ಬ್ರೇಕು ಆಕ್ಸಿಲೇಟರ್ ಎಲ್ಲ ಅರ್ಥ ಮಾಡ್ಕೊಳ್ರಿ.
ಅದೇ ನೋಡ್ಕೊಂತದ, ನಾನೇ ನೋಡ್ಕೊಂತದನ್ ಏನೇನು ಅಂತ.
ಹಾ ಅಷ್ಟೇ, ಏನಿಲ್ಲ, ಎಲ್ಲ ಕಾರು ಇಷ್ಟೇ.
ಇದ್ರಲ್ಲಿ ಅಷ್ಟೇ ತಾನೇ ಇರೋದು, ಬೇರೆ ಇನ್ನೇನಿಲ್ಲ. ಎಷ್ಟು ಫಾಸ್ಟ್ ಹೋದ್ರೂ ಅದು ಆಲ್ಟೋ ಥರ ಜರ್ಕ್ ಹೊಡಿಯಲ್ವಲ್ಲ, ಹಂಗಾಗಿ ಇದು ಖುಷಿ ಆಕತ್ತೆ. ಎಷ್ಟು ಫಾಸ್ಟ್ ಹೋದ್ರೂ ಇದೇನು ಜರ್ಕ್ ಹೊಡಿಯಲ್ಲಲ್ಲ,
ಜರ್ಕಂದ್ರೆ
ಆ ಕಡೆ ಈ ಕಡೆ ಅಲ್ಲಾಡ್ದಂಗೆ. ಆ ವೀಲ್ ಅಲ್ಲಾಡ್ತಾವನ ಅನ್ನೋ ಥರ.
ಹಾ ಹಾ ವಾಬಲ್ ಆಗಲ್ಲ, ಸ್ಟೇಬಲ್ ಆಗಿರುತ್ತೆ.
ಹಾಂ, ನೋಡಿ ನನ್ನ ಮಗ ಹಿಂಗೆ ಬಂದ.
ಅಲ್ಲಿ ಲೆಫ್ಟ್ ಹೊಟ್ಕೊಳ್ರಿ, ಆ ಫ್ಲೈಓವರ್ ಕೆಳಗಡೆ ಹೋಗೋಣ.
ಓ, ಇಲ್ಲಿ ಸಿಗ್ನಲ್ ತೋರ್ಸೋದಲ್ಲ ಇದೆ.
ಹಾ ಹಾ ಉಲ್ಟಾ ಉಲ್ಟಾ ಉಲ್ಟಾ, ಈ ಕಡೆ ಈ ಕಡೆ, ಇದ್ರದ್ದು ಈ ಕಡೆ. ಹಾ ಈ ಜರ್ಮನ್ ಕಾರ್ಸು ಎಲ್ಲ ಎಡಗಡೆ ಇರ್ತವೆ.
ಹ್ಞೂ, ಓ ಇದು ಹಾಂ, ಇವೆಲ್ಲ ಎಡಗಡೆ ಇದಾವ.
ಏನಕ್ಕೆ ಅಂದ್ರೆ ಅವ್ರಿಗೆ ಸ್ಟೇರಿಂಗು ಲೆಫ್ಟಲ್ಲಿ ಇರುತ್ತೆ, ಸೊ ಅವ್ರಿಗೆ ಮೌಂಟು ಲೆಫ್ಟಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಇದು ಸ್ಟೇರಿಂಗನ್ನು ರೈಟ್ ಮಾಡಿ ಅವನ್ನೆಲ್ಲ ಮತ್ತೆ ಎಡಗಡೆ ಕೊಟ್ಟಾರೆ.
ಅಲ್ಲಿ ಅದನ್ನೇ ಬಿಟ್ಬಿಡ್ತಾರೆ, ಅದನ್ನ ರೈಟ್ ಮಾಡಲ್ಲ ಇವರು, ಅದೇ ಪ್ರಾಬ್ಲಮ್.
ಹ್ಞೂ,
ಆರಾಮಾಗಿ ಇಳ್ಸ್ರಿ, ಆರಾಮಾಗಿ ಇಳ್ಸ್ರಿ,
ಆ ಗೇರ್ ಚೇಂಜ್ ಮಾಡಿ ರೂಢಿ ಅಲ್ವಾ, ಗ್ರೇಡ್ ಚೇಂಜ್ ಮಾಡಿ ರೂಢಿ ಇರೋದ್ರಿಂದ ತಕ್ಷಣ ಹಂಗಂತ ಕೈ ಗೇರಿಗೆ ಅಂತ ಹೋಗಕ್ಕೆ ನಮ್ಮ ಕಾಲು ಅಷ್ಟೇ ಆಕ್ಸಿಲೇಟ್ರ್ ಒತ್ತು ರೂಢಿ ಅಲ್ಲ, ಅದು ಆಕ್ಸಿಲೇಟ್ರ್ ಒತ್ತಾಕೋಕತಿ ಹಂಗೆ ರೂಢಿ.
ಆರಾಮಾಗಿ ಆರಾಮಾಗಿ. ಹಾಂ ಗೇರ್ ಹತ್ರ ಹೋಗುತ್ತೆ ಕೈ, ಲೆಫ್ಟ್ ಲೆಗ್ ಕ್ಲಚ್ ಹತ್ರ ಹೋಗುತ್ತೆ,
ಹಾಂ, ಕ್ಲಚ್ಚೇ ಇಲ್ಲ, ಅದೇ ಕ್ಲಚ್ ಅನ್ನೋ ಥರ ಒತ್ತಾಕೋಕತಿ.
ಕ್ಲಚ್ಚೇ ಇಲ್ವಲ್ಲ ಇದರಲ್ಲಿ. ಹಾಂ ಎಲ್ಲ ಅದೇ ಮಾಡ್ಕೊಳ್ಳುತ್ತೆ, ಏನು ರಿಸ್ಕೇ ಇಲ್ಲ.
ಅದೇ ಸ್ವಲ್ಪ ಓಡಿದ ಮೇಲೆ ರೂಢಿ ಆಗ್ಬಿಡುತ್ತೆ ಇದು. ಇದನ್ನು ಅಷ್ಟೇ, ಈಗ ಅದ್ರದ್ದು ರೂಢಿ ಇರೋದ್ರಿಂದ ಹಂಗೆ
ಈಗ ಆಟೋಮೆಟಿಕ್ ಓಡಿಸಿರಲ್ಲ, ನಿಮ್ಗೆ ಇದು ಬೆಟರ್ ಅನ್ಸುತ್ತಾ ಮ್ಯಾನ್ಯಲ್ ಬೆಟರ್ ಅನ್ಸುತ್ತಾ?
ಇದು ಚೆನ್ನಾಗಿ ಅನಿಸ್ತತೆ.
ಕೆಲಸ ಕಮ್ಮಿ.
ಕೆಲಸ ಕಡಿಮೆ, ಸುಮ್ಮನೆ ಹಂಗೆ ಹತ್ತೋದು ಬಿಡೋದು, ಏನು ಮಾಡೋಂಗಿರಲ್ಲ.
ಇವಾಗ ಫುಲ್ ತುಳಿರಿ, full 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 ಬಿಡಬಾರ್ದು.
ಸಡನ್ನಾಗೆ ನಮ್ಗೆ ಅಲ್ಲೇ ಇದು ಇನ್ನೂ ಒಂದು ಸ್ವಲ್ಪ ಇದಾಗಬೇಕು.
ಇರ್ರಿ ನಾನು ಹೇಳ್ತೀನಿ, ಅಲ್ಲಿ ಮುಂದೆ ಸ್ಟ್ರೈಟ್ ಇರುತ್ತಲ್ಲ,
ಮುಂದೆ ಭಾಳ ದೂರದಲ್ಲಿ ಏನು ಇರಬಾರ್ದು, ಭಾಳ ದೂರದಲ್ಲಿ ವೆಹಿಕಲ್ ಇರಬಾರ್ದು. ಈಗ ಈಗ ತುಳ್ಕೊಬೇಕು. ಈಗ
ತುಳಿರಿ ಫುಲ್ಲು ಫುಲ್ಲು.
ಅವನ ಎದುರಿ ಬರ್ತಾನೆ, ಹಿಂಗೆಲ್ಲ ಭಯ, ಸಡನ್ ಟ್ವಿಸ್ಟ್ ಮಾಡೋಕ್ಕಾಗಲ್ಲಲ್ಲ ಹಂಗೆ.
ಸಾಕು, ಇಷ್ಟು ಮಾತ್ರ ಓಡಿಸಿದ್ರಿ.
ಅದೇ ಈ ಸ್ಲೋಪ ಇದ್ದಾಗೆಲ್ಲ ಅದೇ ಆಕ್ಸಿಲೇಟ್ರ್ ಒತ್ತಕ್ಕೆ ಇದು ಮಾಡೋಕ್ಕೆ ಅವು ಹೋಗತ್ತದ ಕಾಲು ಹಂಗೆ ಇದಾಗುತ್ತೆ.
ಕಾಲು ಒತ್ತಾನ ಅನ್ಸುತ್ತ ಅಂತಲ್ಲ, ಕ್ಲಚ್ ಒತ್ತಿ ಒತ್ತಿ.
ಆ ಥರ ಕ್ಲಚ್ ಒತ್ತಾನ ಅನ್ನಿಸ್ತತಿ, ಎಡಗೈ ತೆಗೆದು ಗೇರ್ ಚೇಂಜ್ ಮಾಡೋಕೆ ಹೋಗೋಣ ಅನಿಸ್ತತಿ ಹಂಗೆ.
ಹಾರನ್ ಮಾಡ್ರಿ. ಇವಾಗ ಖಾಲಿ ಇದೆ, ಫುಲ್ ಫುಲ್ ಫ್ಲೋರ್ ಫ್ಲೋರ್ ಟಕ್ ಅಂತ ತುಳಿಬೇಕು, ಸ್ಲೋ ಆಗಲ್ಲ. ಹಾ
ಅಷ್ಟು ಫಾಸ್ಟ್ ಇದ್ದ ಸ್ಟೇರಿಂಗ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ.
ಸ್ಲೋ, ಇಲ್ಲಿ ಸ್ವಲ್ಪ ಸ್ಲೋ ಆಗಿ ಹತ್ಬಿಟ್ಟು ಸ್ಲೋ ಆಗಿ ಇಳಿಸ್ಬೇಕು. ಯಾಕಂದ್ರೆ ಗಾಡಿ ಲೋ ಇದೆಯಲ್ಲ. ಮೆತ್ತಿಗೆ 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 ಮೆತ್ತಿಗೆ. ಎಲ್ಲೂ ಟಚ್ ಆಗ್ತಾ ಇಲ್ಲಪ್ಪ ನಮ್ಮ ಪುಣ್ಯಕ್ಕೆ. ಇದಕ್ಕೆ ನಮ್ಮಪ್ಪ ಇಲ್ಲಿ ತನಕ ನಾನು ಕರ್ಕೊಂಡ್ ಬಂದಿರಲಿಲ್ಲ. ಇನ್ನು ಸ್ವಲ್ಪ ಮುಂದೆ ಹೋಗ್ರಿ. ಹಾಂ, ರೈಟ್. ಸೊ ಮುಂಚೆ ಏನಾಗ್ಬಿಡೋದು, ಎಲ್ಲ ಇದರಲ್ಲೂ ನಾನು ಕ್ರಾಸ್ ಕ್ರಾಸ್ ಹೊಡಬೇಕು, ನಿಮಗೂ ಓಡ್ಸಕ್ಕೆ ಭಾರಿ ಹಿಂಸೆ ಆಗ್ಬಿಡೋದು. ಇವಾಗ ಯಾರನ್ನ ಬೇಕಾದ್ರೆ ಕರ್ಕೊಂಬರ್ಬೋದು, ಎಲ್ಲಿ ಬೇಕಾದ್ರೆ ಹೋಗ್ಬೋದು. ಸೊ ನಮ್ಮ ತಂದೆ ತಾರ್ ಕೂಡ ಓಡಿಸಿದಾರೆ ನಂದು, ಬಟ್ ಯಾವತ್ತೂ ನಾನು ಕ್ಯಾಪ್ಚರ್ ಇಲ್ಲ, DNT ಬ್ಲಾಕ್ಸಲ್ಲಿ ಬಂದಿದೆ ಅನ್ಕೋತೀನಿ ನಮ್ಮಪ್ಪ ತಾರ್ ಓಡಿಸ್ತಾ ಇದ್ದಿದ್ದು.
ನಾವು ಇದಕ್ಕೆ ಹೋದಾಗ ಸಿಗಂದೂರಲ್ಲಿ ಹಾಂ.
ಅದೇ ಟ್ರಿಪ್ ಹೋಗಿದ್ವಲ್ಲ, ಅದ್ರಲ್ಲಿ ಸ್ವಲ್ಪ ಒಂದು ಚಿಕ್ಕ ಶಾರ್ಟ್ ಕ್ಲಿಪ್ ಇದೆ.
ಹ್ಞೂ,
ಅದು ನೋಡ್ಸಕ್ಕೂ ಇದು ನೋಡ್ಸಕ್ಕೂ ಹೆಂಗ್ ಅನ್ಸುತ್ತೆ ನಿಮಗೆ?
ಇದು ಬೆಸ್ಟು.
ಯಾಕೆ
ಅದು ಸ್ವಲ್ಪ ಕಷ್ಟ, ದೊಡ್ಡ ಗಾಡಿ ಆಗಿತ್ತು, ಗೇರ್ ಚೇಂಜ್ ಮಾಡೋದು
ಅದು ಸ್ವಲ್ಪ ಶಕ್ತಿ ಬೇಕು ಚೆನ್ನಾಗೆ.
ಶಕ್ತಿ ಅಂತಲ್ಲ, ಸ್ವಲ್ಪ ಹೈಟ್ ಇತ್ತು ಸ್ಟಾರ್ಟಿಂಗೆಲ್ಲ.
ಇದು ಬೆಸ್ಟು ಬರೀ ಹೈವೇಲಿ ಮಾತ್ರ, ಬೇರೆ ಕಡೆ ಎಲ್ಲ ಹೋದ್ರೆ ನಿಮ್ಗೆ
ಹಾಂ, ಬೇರೆ ಕಡೆ ತುಳಿಯೋದು ಇದು ಮಾಡೋದು ಇಷ್ಟ ತಾನೇ, ಬೇರೆ ಕಡೆ ಇನ್ನೇನು ಇರ್ತದೆ ಇದರಲ್ಲಿ?
ಅಲ್ಲ ಕಾರ್ ಡೌನ್ ಇರುತ್ತಲ್ಲ
ಆಕ್ಸಿಲೇಟ್ರ್ ಕೊಡು, ಬ್ರೇಕ್ ಕೊಡು, ಅದೇನು ತೊಂದರೆ ಇಲ್ಲ.
ಹಂಪ್ಸ್ ಗಿಮ್ಸ್ ಅಲ್ಲಿ.
ಹಾಂ, ನಿಧಾನಕ್ಕೆ ಅದೆಲ್ಲ ಕಂಟ್ರೋಲ್ ಮಾಡ್ಕೊಳಕ್ಕೆ ಬರುತ್ತೆ.
ಇನ್ನೊಂದೇನಂದ್ರೆ ಈ ಕಾರಲ್ಲಿ
ನನಗೆ ಅದು ತಾರೆ ಇದಕ್ಕಿಂತ ಕಷ್ಟ ಅಂತ ಇದು ಈಸಿ ಅನಿಸ್ತದೆ ನನಗೀಗ.
ನೀವು ಓಡ್ಸಕ್ ಹೇಳ್ತಾ ಇದ್ದೀರಾ. ಇಲ್ಲ, ಇದು ಓಡ್ಸಕ್ ಈಸಿನೇ, ಬಟ್ ಇದನ್ನ ನೋಡ್ಕೊಳ್ಳೋದು ಕಷ್ಟ.
ಹ್ಞೂ ಹ್ಞೂ
ಎಲ್ಲ ಕಡೆ ಟ್ರಾಫಿಕ್ ಅಲ್ಲಿ ಏನ್ ಮಾಡ್ಬಿಡ್ತಾರೆ ಜನ ಗೊತ್ತಾಗಲ್ಲ, ಚಿಕ್ಕ ಕಾರಲ್ಲ, ಎಲ್ಲರಿಗೂ ಜಾಸ್ತಿ ಕಾಣಿಸಲ್ಲ.
ಚಿಕ್ಕರು ಇಲ್ಲಿಂದ ಅವರು ಇದು ಮಾಡೋದು. ಹ್ಞೂ
ಮುಂದೆ ಹಿಂದೆ ಇರೋರು ಕಾರ್ ನೋಡ್ಕೊಂಡು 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 ಕಾರ್ ಹತ್ರಕ್ಕೆ ಬಂದ್ಬಿಡ್ತಾರೆ.
ಹ್ಞೂ, ಅದು ಡೇಂಜರ್ ಆಗ, ಆ ಥರದ್ದು ಡೇಂಜರು.
ಎಷ್ಟೊಂದ್ ಸರಿ ಆಗೈತೆ ಹಂಗೆ. ಆದ್ರೆ ತಾರ್ ಇದ್ರೆ ಎಲ್ಲ ದೂರ ದೂರ ಹೋಗ್ತಾರೆ ಅದರಿಂದ.
ಹಾಂ ಹಾಂ ಹಾಂ, ಅದು ಫುಲ್ಲು ಅಪ್ಪಲ್ಲಿರ್ತದಲ್ಲ, ಹೈಟಲ್ಲಿರೋದ್ರಿಂದ.
ಅದೊಂಥರ ಅದು ಡಾಮಿನೇಟ್ ಮಾಡುತ್ತಲ್ಲ, ಬೇರೆಯವ್ರು ಯಾರು ಅದ್ರ ಹತ್ರ ಬರಕ್ ನೋಡಲ್ಲ, ಅದರಿಂದ ದೂರ ಹೋಗಕ್ ನೋಡ್ತಾರೆ.
ಹಾಂ. ಹ್ಞೂ ಹ್ಞೂ, ಅದು ಆನೆ, ಅದು ಆನೆ ಥರ, ಇದು <laughs> ಇದು ರ್ಯಾಬಿಟ್ ಥರ, ರ್ಯಾಬಿಟ್ ಕಣ್ಣಿಗೆ ಕಾಣ್ಲಂಗೆ ರ್ಯಾಬಿಟ್ ಥರ ಐತಿ ಇದು.
ಇದು ಹಂಗಲ್ಲ. ಇದು ಚಿರತೆ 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 ಇದು. ಹಾ, ಅದೇ ಅದೇ ಅದೇ
ಅದು ಆನೆ ಥರ ಬರುತ್ತೆ, ಬ್ಲ್ಯಾಕ್ ಆಗಿ ಬೇರೆ.
<laughs> ಕರಿಯಾ.
<laughs> ಇದು ಇದು ಕಲ್ಲರು, ಇದಿರೋ ಸೈಜು, ಇದು ರ್ಯಾಬಿಟ್ಟಿಗೆ ಈಕ್ವಲ್. ಇದು
ರಾಬಿಟ್ ತರನೇ ಇದು, ಫಾಸ್ಟ್.
ನಮ್ಮ ದಾವಣಗೆರೆಗೆ ಹೋಗುವ ರೋಡಲ್ಲಿ ಕರೆಕ್ಟ್ ಆಗತ್ತೆ.
ಹಾ ಹಾ ಹಾ, ಊರಿಗೆಲ್ಲ ತಗೊಂಡೋಗ್ಬೋದು.
ಸೈ ಅಂತ 2-3 ಅವರಲ್ಲಿ ಹೋಗ್ಬಿಡ್ತೀವಿ, 3 ಅವರ್ಸಲ್ಲಿ ಊರಿಗೆ ಹೋಗ್ಬಿಡ್ತೀವಿ.
ಹೌದು. ಏನಂತೀರಾ ಡಾರ್ಲಿಂಗ್ಸ್, ಹೋಗೋಣ?
ದಾವಣಗೆರೆ ತನಕ.
ನಾನು ನಮ್ಮ ತಂದೆ ಊರಿಗೆ ಆಡಿನ ತಗೊಂಡೋಗೋ ಪ್ಲಾನ್ ಮಾಡ್ತಾ ಇದೀವಿ.
ದಾವಣಗೆರೆ 3 ಅವರ್ಸಲ್ಲಿ, 2 ಅವರ್ಸಲ್ಲೇ ಹೋಗ್ಬಿಡ್ತೇವೆ ನಮ್ಮ ಇದರಿಂದ.
ಹಾ,
ಅಲ್ಲಿ 1 ಅವರ್ ತಗೊಳ್ತದ ಬೇಕಾದ್ರೆ.
ಬಟ್ ಹೆಂಗೆ ಅಲ್ಲಿ ತಗೊಂಡೋದ್ರೆ ಸೇಫಾ? ಜನ ಹೆಂಗೆ ಯಾವ ತರ ರಿಸೀವ್ ಮಾಡ್ಬೋದು?
ಜನ ರಿಸೀವ್ ಮಾಡ್ತಾರೆ, ಸ್ವಲ್ಪ ದೃಷ್ಟಿ ತೆಗಿಬೇಕು. ಅಲ್ಲಿ ಸ್ವಲ್ಪ ಇದ್ರ ಜನ ಜಾಸ್ತಿ, ಅಯ್ಯೋ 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 ಇಷ್ಟುದ್ ಕಾರ ಆ ಥರ ಜನ,
<laughs>
4 ಎಕರೆ ಜಮೀನು ಬರೋದು, ಹುಟ್ಟುದ್ ಕಾರ್ ಇಟ್ಟಾರ, ಈ ಥರ ಮಾತಾಡ್ತಾರೆ.
ಹೌದು. ಹಾ ನೀವೇ ಹೇಳಿದ್ರಲ್ಲ ಮೊನ್ನೆ BMW ತಗೊಂಬಂದಾಗೆ 1.5 ಎಕರೆ ಜಮೀನ್ ಬರ್ತೈತೆ.
ಆ ದೃಷ್ಟಿಗಳು ಹೆಂಗಿತ್ತ. ನಾನು ಇದು ತಗೋಬೋದು ಜಮೀನ ಅಂತ ಹೇಳಿದ್ದಷ್ಟೇ, ಅವ್ರಂಗೆ ಹೊಟ್ಟೆ ಹುರ್ಕಂಡಲ್ಲ.
ಹಾ ಹಾ
ಅವು ಒಂಥರ ಅಯ್ಯೋ ಅಯ್ಯೋ ದೃಷ್ಟಿ ಬೀಳೋ ಥರ ಮಾಡ್ತಾವು. ನಾವು ಸುಮ್ಮನೆ ನಾರ್ಮಲ್ ಆಗಿ ತಗೋಬೋದಿತ್ತಲ್ಲಪ್ಪ, ಜಮೀನು ಬರ್ತತಲ್ಲ ಅಂತ ಆ ಥರ ನಾರ್ಮಲ್ ಮಾತು ನಂದು.
ಹೌದೌದೌದೌದೌದೌದು.
ನಾನು ಜಸ್ಟ್ ನಾರ್ಮಲ್ ಮಾತು.
ಆಮೇಲೆ ತಿರ್ಗಾ ಅಲ್ಲಿ ಹುಡುಗರು ಕೂಡ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸ್ವಲ್ಪ ಸೈಕ್ ಮಾಡ್ಬಿಡ್ತಾರೆ ಅನ್ಕೋತೀನಿ.
ಹುಡುಗರು ಬರ್ತಾವ, ಅದೇನಿಲ್ಲ. ಆ ಹುಡುಗರ್ದೇ ಅವು ಖುಷಿ ಪಡ್ತಾವೆ.
ಹಾ
ಈ ಜನ ನಮ್ಮರೇ ಇರ್ತಾರಲ್ಲ, ಹೊಟ್ಟೆಯವ್ರ ಅಂಥವ್ರು.
ಹಾ ಹಾ ಇವಾಗ ಫುಲ್ ತುಳಿರಿ ಹೇಳ್ತೀನಿ, ಫುಲ್ ತುಳಿರಿ, ಫುಲ್. ಹಾ ಫುಲ್. ಓ ಸಾಕು, ಬೇಜಾನಾಗೋಯ್ತು.
ತುಂಬಾ ಸ್ಟ್ರೈಟ್ ಇದ್ರೆ ಹಂಗೆ ತುಳ್ಕೊಂಡು ಹೋಗ್ಬೋದು.
ಹಾ
ಇದೇನಾದ್ರೆ ಟ್ವಿಸ್ಟ್ ಮಾಡ್ಬೇಕಾಕತ್ತಲ್ಲ, ಆ ಸ್ಪೀಡಿಗೆ ಇದು ಮಾಡ್ಕೊಳ್ಳೋದು ಕಷ್ಟ. ನಾವು ಎಷ್ಟು ತಿರ್ಸ್ಕೋಬೇಕು ಅಂತ.
ಸ್ಟೇರಿಂಗು ತುಂಬಾ ಸೆನ್ಸಿಟಿವ್ ಆಗ್ಬಿಡುತ್ತೆ ಹೈ ಸ್ಪೀಡಲ್ಲಿ. ಸ್ವಲ್ಪ ಹಿಂಗಂದ್ರೂ ತಿರುಗಿಬಿಡುತ್ತೆ ಗಾಡಿ.
ಹಾಂ
ನಾನು ಹೇಳೋದೇ ಬೇಕಾಗಿಲ್ಲ, ಇವಾಗ ನಮ್ಮ ಅಪ್ಪನೇ ಬೇಡ ಬೇಡ ಅಂದ್ರು ತುಳಿತಾವ್ರೆ, ಹಂಗ್ ಮಾಡಿಸ್ಬಿಡುತ್ತೆ ಕಾರ್ ಇದು. ಸಾಕು ಸಾಕು ಸಾಕು, ಇಲ್ಲಿ ನಿಲ್ಲಿಸ್ಕೋಬೇಕು ಸೈಡಲ್ಲಿ. ಗ್ಲಾಸ್ ಚೂರು ಐತೆ. ಇಲ್ಲಿ ಇಲ್ಲಿ ಬಂದು ಹಿಂಗೆ ನಿಲ್ಸ್ಕೊ. ಹಾಂ ಸಾಕು. Full brake, full brake, full brake. ಈಗ ಬ್ರೇಕ್ ಹಿಡ್ಕೊಂಡು ಇದನ್ನ ಒತ್ತಿ ನ್ಯೂಟ್ರಲ್ಗೆ ಹಾಕ್ರಿ. ಹಾಂ ಇದನ್ನು ಅಲ್ಲ, ಎನ್ ಇದೆ ನೋಡ್ರಿ, ಎನ್ ಎನ್. ಹಾಂ ಅಷ್ಟೇ.
ಏನು ಲೈಟ್ ಬರುತ್ತೆ ಇದಲ್ಲಿ ತನಕ ಹೋಗಂಗಿಲ್ಲ, ಲೈಟ್ ಬಂದ್ರೆ ಆಯ್ತು.
ಹಾಂ ಹಾಂ ಸೊ ಇವಾಗ ಹ್ಯಾಂಡ್ ಬ್ರೇಕ್ ಇದ ಮೇಲೆ ಕೆತ್ರಿ, ಬ್ರೇಕ್ ಬಿಟ್ಬಿಡ್ರಿ ಅಷ್ಟೇ. ಇವಾಗ ಕಾರು ಹಾಲ್ಟು.
ಓಕೆ,
ಹೆಂಗನ್ಸ್ತು ಕಾರ್ ಓಡಿಸಿ?
ಸೂಪರ್ ಮಾರ್ವೆಲಸ್ ಅನಿಸ್ತು. ಫಸ್ಟ್ ಟೈಮ್ ಈ ಸ್ಪೀಡಲ್ಲಿ ನಾನೇ ಫ್ಲೈಟ್ ಓಡಿಸಿದಂಗೆ ಆಯ್ತು. ಅವತ್ತು ನೀನು ಫ್ಲೈಟ್ ಓಡಿಸಿದಂಗೆ ಅಂತ ಭಯ ಆಗಿತ್ತು, ಇವಾಗ ನಾನೇ ಫ್ಲೈಟನ್ನು ಫ್ಲೈ ಮಾಡ್ದಂಗೆ ಆಯಿತು.
ಹಾಂ ನಾನು ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ, ನೀವೇನೋ ಬೇರೆ ಏನೋ ಹೇಳ್ತೀರಾ ಅಂತ.
ಬೇರೆ ಇನ್ನೂ ಒಳ್ಳೆ ಸೂಪರಾಗಿತ್ತಲ್ಲ, ಇನ್ನೇನು ಇಲ್ಲಿ ಭಯ ಇನ್ನೇನಿಲ್ಲ, ಭಯ ಎಲ್ಲ ಹೋಯ್ತು.
ಬೇರೆ ಇನ್ನೇನಾದರೂ ಭಯ ಅಲ್ಲ ಅಲ್ಲ, ಇವತ್ತು ನೀವು ಕುತ್ಕೊಂಡು ಇವಾಗ ಆಡಿ ಓಡಿಸಿದ್ದೀರಾ ಇವತ್ತು ಅಂದ್ರೆ ನಿಮ್ಗೇನು ಅನಿಸ್ತಾ ಇದೆ?
ಅಂದರೆ ಲೈಫಲ್ಲಿ ಗ್ರೇಟ್ ಅಚೀವ್ಮೆಂಟ್ ಮಾಡಿದೆ ಅಂತ ಮಗಂದ ಇದರಲ್ಲಿ ನಾನು
ಸಜಾ ಫೈನಲಿ ಬಂತು.
ಗ್ರೇಟ್. ನನ್ನ ಲೈಫಲ್ಲಿ ನಾನು ಜೀವನದಲ್ಲಿ ಆಡಿ ಎತ್ತಿದ್ನಲ್ಲ ಅನ್ನೋ ಒಂದು ಹೆಮ್ಮೆ, ಪ್ರೌಡ್ನೆಸ್ ಇದೆ ಈಗ ನನ್ನ ಮಗನಿಂದ.
ಡ್ಯಾಡ್, ಒಂದ್ ದಿವಸ ಲ್ಯಾಂಬೋರ್ಗಿನಿ ಓಡಿಸ್ತೀನಿ ನಿಮ್ಮ ಕೈಲಿ.
ಅದೇ ವಾಟ್ಸಪ್ಪ, ದೇವ್ರು ಒಳ್ಳೇದು ಮಾಡಲಿ.
ಕಮಿಂಗ್ ಸೂನ್.
ಒಂದು ಸಾರಿ ನಾವು ಹೈಸ್ಕೂಲಿಗೆ ಹೋಗ್ತಿರುವಾಗ ಅದು ನ್ಯಾಮ್ತೇರು, ಇಡೀ ನ್ಯಾಮತಿಗೆ 2 ಸ್ಕೂಟ್ರ್ ಇದ್ವು.
ಹ್ಞೂ ಹ್ಞೂ
ಅನುಚಿನ ರವೆ ಅವರೇ ರೈಸ್ ಮಿಲ್ ಇಟ್ಕೊಂಡು ಸ್ವಲ್ಪ ಸಾಹುಕಾರರು.
ಹ್ಞೂ
ಅವ್ರ ಸ್ಕೂಟ್ರಲ್ಲಿ ಬಡ್ಡಿ ವಸೂಲಿಗೆ ಬರೋರು ಅವ್ರ ಹಳ್ಳಿಗಳಿಗೆ, ಬಡ್ಡಿ ದುಡ್ಡು ಕೊಟ್ಟಿರೋರು.
ಹ್ಞೂ
ಅದಕ್ಕೆ ಅವ್ರು ಬರುವಾಗ ನಾವು ನಮ್ಮ ಜೀವನದಲ್ಲಿ ತಗೊಂತವ ಈ ಸ್ಕೂಟ್ರಿಂಗೆ ಅನ್ನೋ ಥರ, ಅಟ್ಲೀಸ್ಟ್ ಆ ಟೈರ್ ತಗೊಳಕ್ಕಾಗತ್ತೆ ನಮ್ಮ ಕೈಲಿ.
ಸೊ ನಮ್ಮ ತಂದೆ ಏನು ಹೇಳಿದ್ರು, ಅವ್ರು ಯಾರೋ ಸ್ಕೂಟ್ರಲ್ಲಿ ಬಂದರು ಅಂದ್ಬಿಟ್ಟು ಇವ್ರು ಹಂಗೆ ಯೋಚನೆ ಮಾಡಿದ್ರು ನೋಡಿ, ನಾನು ಈಗ ಜೀವನದಲ್ಲಿ ಈ ಸ್ಕೂಟ್ರ್ ತಗೋತೀನ ಅಂತ.
ಜೀವನದಲ್ಲಿ ಆಡಿನೂ ಓಡಿಸಿದ್ದಾಯ್ತು.
ಸೊ ನಾವು ಅದೇನೆ ಸೇಮ್ ಈ ಆಡಿ BMW ಎಲ್ಲ ಚಿಕ್ಕ ವಯಸ್ಸಲ್ಲಿ ನೋಡುವಾಗ ನಾವು ಇದೆಲ್ಲ ನೋಡ್ತೀವ ಲೈಫಲ್ಲಿ ಅಂತ ಅನ್ಕೊಂಡಿದ್ದು.
ಅವಲ್ಲ ಹಂಗೇನೆ ರನ್ನಿಂಗ್ ರೇಸಲ್ಲಿ ಹಿಂದಿರೋರು ನೋಡ್ತಾ ಹೋದ್ರೆ ನಾವು ಸೋಲ್ತೇವಿ. ನಾವೇನಿದ್ರು ನಮಗಿಂತ ಮುಂದೆ ಹೋಗೋರ್ನ ನೋಡಬೇಕು. ಕೆಲವರು ಹೊಟ್ಟೆ ವರ್ಷಗಳರಂಗೆ ಅಂದ್ರೆ ಅವ್ರನ್ನ ತಳ್ಳಿ ಹೋಗ್ಬೇಕು ಅಂತಾರೆ. ನಮ್ಮ ತಳ್ಳೋದಲ್ಲ, ಅವರು ಓಡಕ್ಕೆ ಅವ್ರನ್ನ ಬಿಡಬೇಕು, ನಾವು ಅವ್ರನ್ನ ಕ್ರಾಸ್ ಮಾಡಬೇಕು.
ಅದು ರಿಯಲ್ ಫೈಟು.
ಅದು ರಿಯಲ್ ಫೈಟು.
ಒಬ್ಬನ್ನ ತಳ್ಳಿಬಿಟ್ಟು ಹೋಗೋದಿದೆಯಲ್ಲ ಅದು ಫೈಟ್ ಅಲ್ಲ ಅದು.
ಹಾಂ, ಕೆಲವರು ಇದು ಅವನ್ ಬೀಳಿಸಿ ಹೋಗೋಣ ಅಂತ ಅಡ್ಡದಾರಿ ಹಿಡಿಯಕ್ಕೆ ಹೋಗ್ತಾರೆ. ನಂದು ಅಡ್ಡದಾರಿ ಅಲ್ಲ, ಅವನು ಓಡಬೇಕು, ಅವನಿಗಿಂತ ಮುಂದೆ ನಾನು ಹೋಗ್ಬೇಕು, ಆ ಥರದಲ್ಲಿ ನಮ್ಮದು. Thank you my son, ಖುಷಿ ಆಯಿತು.
ಖುಷಿ ಆಯಿತು. ಆ್ಯಕ್ಚುಲಿ ನಮ್ಮ ತಂದೆ ಜೊತೆ ಮಾತಾಡ್ತಾ ಇದ್ರೆ ಕೊನೆನೇ ಇಲ್ಲ ಅನ್ಕೊಳ್ಳಿ, ಆ ಥರ ಮಾತಾಡ್ಕೊಂಡು ಹೋಗ್ಬೋದು. Hope you guys love these episodes darlings. ನಮ್ಮ ತಂದೆ ಜೊತೆಗೆ ಏನು ವಿಡಿಯೋ ಮಾಡಿದೆ, ನನಗಂತೂ ತುಂಬ ಖುಷಿ ಆಯಿತು ಇವತ್ತು ನಮ್ಮ ತಂದೆ ಆಡಿ ಓಡಿಸಿದ್ದು. And I wish all you guys all the best. ನೀವು ಲೈಫಲ್ಲಿ ಏನೇನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಅದ್ರ ಕಡೆ ಪ್ರಯತ್ನ ಪಡಿ, ಖಂಡಿತ ಹಾಗೆ ಆಗುತ್ತೆ. ನಾವು ಬಂದಿರೋ ರೂಟ್ಸ್ ಮಾತ್ರ ಯಾವತ್ತೂ ಮರಿಬಾರ್ದು. ಆ ಮಾತನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮುಂದಿನ ವಿಡಿಯೋಲಿ. ಟಾಟಾ, ಬಾಯ್.